Good morning DXN. ದಿನಾಂಕ 14 ಏಪ್ರಿಲ್ 2025, ಸೋಮವಾರ ಸಾಯಂಕಾಲ 7 ಗಂಟೆಗೆ ನಡೆದಂತಹ ಧಾರವಾಡ ವಾರಿಯರ್ಸ್ ಮೀಟಿಂಗ್ನ ಎರಡನೆಯ ಭಾಗವನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೊದಲನೇ ಭಾಗವನ್ನ ತಾವೆಲ್ಲ ಕೇಳಿದ್ದೀರಿ. ಅವತ್ತಿನ ದಿವಸ ಎಲ್ಲರೂ ತಮ್ಮ ತಮ್ಮ ಅನುಭವಗಳನ್ನ, ಅಂದ್ರ DXN ಪ್ರಾಡಕ್ಟ್ಗಳನ್ನ ಸೇವನೆ ಮಾಡಿ ತಮ್ಮ ಆರೋಗ್ಯವನ್ನ ಹೇಗೆ ಸರಿ ಮಾಡ್ಕೊಂಡ್ವಿ ಅನ್ನೋದ್ರ ಬಗ್ಗೆ ಸವಿವರವಾದ ಮಾಹಿತಿಯನ್ನ ನೀಡಿದ್ದಾರೆ. ಅದರ ಮುಂದುವರಿದ ಭಾಗ ಇದು, ಎರಡನೆಯ ಭಾಗ. ಈ ಭಾಗದಲ್ಲೂ ಕೂಡ ಕೆಲವರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ತಾವು ದಯವಿಟ್ಟು ಗಮನವಿಟ್ಟು ಕೇಳಬೇಕು, ಅದರ ಲಾಭವನ್ನ ಪಡ್ಕೋಬೇಕು ಅಂತ ನಾನು ವಿನಂತಿಯನ್ನ ಮಾಡ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.
ಕೀರ್ತಿ ಅವರೇ, ಅನ್ಮ್ಯೂಟ್ ಮಾಡ್ಕೊಳ್ಳಿ. ಲೇಟ್ ಆಗಿ ಬಂದ್ರಿ ಕೀರ್ತಿ, ಬಹಳ ಲೇಟ್ ಬಂದ್ರಿ. ಮಾತಾಡಿ ಕೀರ್ತಿ.
Good morning, ma'am. Good morning, DXN.
Good morning.
Ma'am, ಒಂಚೂರು thank you, ನನ್ನ ಮತ್ತೆ ತಿರ್ಗಾ ಇನ್ ಮಾಡ್ಕೊಂಡ್ರಿ ಮೀಟಿಂಗ್ ಅಲ್ಲಿ. ಫಸ್ಟ್ ಆಫ್ ಆಲ್ ನಂದು ಹೇಳ್ಬೇಕಂದ್ರೆ, ಕೋವಿಡ್ ಟೈಮ್ಗಿಂತ ಮುಂಚೆಯಿಂದ ನನಗೆ ಆಕ್ಚುಲಿ DXN ಗೊತ್ತು. ಬಿಫೋರ್ ಏನಿಲ್ಲ ಅಂದ್ರೂ ಒಂದು ನನ್ನ ಮಗಳಿಗೆ ಒನ್ ಇಯರ್ ಇತ್ತು ನೋಡ್ರಿ ಮೇಡಮ್, ಆವಾಗನೇ ನಮ್ಮ ರಿಲೇಷನ್, ಅಂದ್ರೆ ನಮ್ಮ ಮನೆಯವರ ಅಕ್ಕರಿಗೆ ಆಕ್ಸಿಡೆಂಟ್ ಆಗಿತ್ತು. ಮೇ ಬಿ 19 ಇಯರ್ ಆಯ್ತು ಅನ್ಸುತ್ತೆ ಅದು. ಸೊ ಅವಾಗ ಅವ್ರಿಗೆ ಆಕ್ಸಿಡೆಂಟ್ ಆಗಿ ಓವರ್ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಆಗಿತ್ತು ಅವ್ರಿಗೆ. ಅಂದ್ರೆ ಕಾಲಿಂದು ಒಂದು ಎಡಗಡೆದ್ದು ತೊಡೆ ಹತ್ರ ಇರುತ್ತಲ್ಲ ಎಲುಬು, ಅದು ಫುಲ್ ಫ್ರಾಕ್ಚರ್ ಆಗಿ ಅವ್ರಿಗೆ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ ಇತ್ತು ಅವ್ರಿಗೆ. ಅವ್ರನ್ನ ಏನಿಲ್ಲ ಅಂದ್ರೆ ಒಂದು 6 ಮಂತ್ವರೆಗೂ ಬೆಡ್ಡಲ್ಲೇ ಇರಬೇಕು, ಅಂದ್ರೆ ಅಡ್ಡಾಡಕ್ ಆಗಲ್ಲ ಅಂತಾನೆ ಹೇಳಿದ್ರು ಅವರು. ಅವಾಗ ಅಲ್ಲಿ ನಾವು ಹರಿಹರದಲ್ಲಿದ್ದಾಗ ನಮ್ಮ ಮನೆ ಪಕ್ಕ ಅವರು DXN ಮಾಡ್ತಿದ್ರು. ಅವ್ರು ಹೇಳಿದ್ರು ನಮಗೆ, ಓ ಹಾಗಾದ್ರೆ ಟ್ರೈ ಮಾಡೋಣ ಇದನ್ನು ಕೂಡ ಅದ್ರ ಜೊತೆಗೆ ಅಂತ. ಅವ್ರು ಅದನ್ನ ಟ್ರೈ ಮಾಡಿದ ತಕ್ಷಣ ಅವರು ವಿತಿನ್ 3 ಮಂತ್ಸ್ ಅಲ್ಲೇ ಅವರು ನಿಂತು ಸ್ವಲ್ಪ ಒಂದೊಂದೇ ಹೆಜ್ಜೆ ನಡೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವಾಗಿಂದ ನಮ್ಗೆ DXN ಅಲ್ಲಿ ಫುಲ್ ಟ್ರಸ್ಟ್ ಫೀಲ್ ಆಗ್ತಿದೆ ಮ್ಯಾಮ್.
ಏನ್ ಕೊಟ್ಟಿದ್ರ ಅವಾಗ RGG ಎಲ್ಲ?
RGGL ma'am. RGGL ಸ್ಪೈರುಲಿನಾ ಕೊಡ್ತಿದ್ರು ಅವ್ರಿಗೆ. ಇದನ್ನ ಮೂರು ಕಂಟಿನ್ಯೂ ಅವ್ರಿಗೆ ಮೇ ಬಿ ಅವ್ರಿಗೆ ಟೂ ಫೇರ್ಸ್ ಹೇಳ್ತಿದ್ರು ಮೇಡಮ್, ಬೆಳಗ್ಗೆ, ಮಧ್ಯಾಹ್ನ, ಸಿಕ್ಸ್ ಟೋಟಲಿ.
ಹ್ಮ್ ಹ್ಮ್
ಟೂ ಫೇರ್ಸ್, ಬೆಳಗ್ಗೆ, ಮಧ್ಯಾಹ್ನ ಮತ್ತೆ ನೈಟು. ಆ ಮೂರು ಟೈಮ್ ತಗೊಳ್ತಿದ್ರು. ಸ್ಪಿರುಲಿನೂ ಹಂಗೆ ತಿಂದಿದ್ದಾರೆ ಅವರು. ಅಷ್ಟು ತಗೊಂಡು ಅವ್ರು ಈವರೆಗೂ ಹೆಂಗಿದ್ದಾರೆ ಅಂದ್ರೆ ಮೇಡಮ್, ನಮ್ಗೆ ಒಂಥರ ಅನ್ಸುತ್ತೆ, ಅವ್ರಕ್ಕಿಂತ ನಾವೇ ಏಜ್ಡ್ ಅಂತೀವಿ. ಬಟ್ ಅವ್ರಿಗೆ ನಿಯರ್ ಬೈ 60 ಐತೆ. ಅಷ್ಟು ಇನ್ನು ಯಂಗ್ ಏಜ್ ತರ ಇದಾರೆ ಅವ್ರು. ಅದೇ ಹೇಳ್ತಾರೆ, ಅವಾಗಿಂದ ನಾನೇನ್ RGGL ತಿಂತಿದ್ದೀನಿ, ಅದೇ ನಮ್ಗೀಗ ಗ್ಲೋ ಅನ್ಸುತ್ತೆ ಅಂತ ಹೇಳ್ತಾರೆ ಅವರು. ಸೊ ಅಷ್ಟು ಬಾಳ ಅಂದ್ರೆ ಬಾಳ ಟ್ಯಾಬ್ಲೆಟ್ ಅವರು ಮನೇಲಿ ಎಲ್ಲರೂ ಸ್ಟಾರ್ಟ್ ಮಾಡಿದ್ರು ಮೇಡಮ್ ಅವರು.
ಸೊ ಅದೊಂದು ಫಸ್ಟ್ ನಂಗೆ ಟ್ರಸ್ಟ್ ಬರಕ್ಕೆ, ಮೇನ್ DXN ಅಲ್ಲಿ ಟ್ರಸ್ಟ್ ಬರಕ್ ರೀಸನ್ ಅಂದ್ರೆ ಅದು ನಮ್ಗೆ. ಇನ್ ನೆಕ್ಸ್ಟ್ ಬಂದು ನಮ್ದು ಓನ್ ನನ್ಗೆ ಹೇಳ್ಬೇಕಂದ್ರೆ, ನಮ್ಮ ಮನೆಯವ್ರಿಗೂ ಕೂಡ ಇದು ಕೋವಿಡ್ ಪಾಸಿಟಿವ್ ಬಂದಾಗ ಅವ್ರಿಗೂ ಕೂಡ ನಾನು ಅದನ್ನೇ ಮಾಡಿದ್ದು. ನಾವ್ ಎಲ್ಲಿ ಹಾಸ್ಪಿಟಲೈಸ್ ಮಾಡಕ್ಕೆ ಹೋಗ್ಲಿಲ್ಲ. ಚೂರು ಸ್ಟಾರ್ಟಿಂಗ್ ಗೊತ್ತಾದ ತಕ್ಷಣ ಫಸ್ಟ್ ನಾವು ಸ್ಟಾರ್ಟ್ ಮಾಡಿದ್ದೆ, ಮನೇಲೇ ಇಟ್ಕೊಂಡಿರ್ತಿದ್ವಿ ಆಗೆಲ್ಲ. ಈಗ ಒಂದ್ ಸ್ವಲ್ಪ ನಾವು ಒಂದ್ ಸ್ವಲ್ಪ ಬಿಸ್ನೆಸ್ ಅಲ್ಲಿ ಇದಾಗಿ, ಬಟ್ ಅವಾಗ ಮಾತ್ರ ರೆಗ್ಯುಲರ್ ಇರ್ತಿತ್ರಲ್ಲ ಮೇಡಮ್. ಫಸ್ಟ್ ನಾನು RGGL start ಮಾಡ್ತಿದ್ದೆ ಅವ್ರಿಗೆ. RGGL start ಮಾಡಿ ಒಂದು 2 ಅವರ್ಸಿಗೆ ಒಂದೊಂದ್ ಸಾರಿ ಒಂದು ಫುಲ್ 200 ml cup tea ಕೊಡ್ತಿದ್ವಿ. ನಮ್ ಟೀನೇ, ನಮ್ DXN ಟೀನೇ ರೆಗ್ಯುಲರ್ ಆಗಿ 2 ಅವರ್ಸಿಗೆ ಒಂದ್ಸರಿ ಮೇಡಮ್, ಅದು ಕಂಪಲ್ಸರಿ. ಅದನ್ನ ಮತ್ತೆ RGGL start ಮಾಡಿದ ತಕ್ಷಣ ವಿತಿನ್ ಒಂದು 3-4 ಡೇಸ್ ಅಲ್ಲೇ ಅವ್ರದ್ದು ಫುಲ್ ನೆಗೆಟಿವ್ ಬಂದ್ಬಿಡ್ತು. ಅಷ್ಟು ಕಾನ್ಫಿಡೆಂಟ್ ಬಂತು ನಮ್ಗೆ ಅದ್ರಲ್ಲಿ. ಇನ್ನು ನೆಕ್ಸ್ಟ್ ತಿರ್ಗಾ ಬಂದದ್ದು ನನ್ಗೂ ನನ್ನ ಓನ್ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ, ನಮ್ಗೆ ಜಸ್ಟ್ ನಾವು ಇಲ್ಲಿ ಬಂದ ತಕ್ಷಣ, DXN join ಆದ ತಕ್ಷಣ, ಓ ಇಲ್ಲಿ ಬಂದು ಒಂದ್ DXN join ಆಗಿ ಒಂದು 2-3 ಡೇಸ್ ಅಲ್ಲೇ ನಾವು ಊರಿಗೆ ಹೋಗಿದ್ವಿ. ಹೋಗಿ ಬಂದು ನಮ್ಗೆ ಅಂದ್ರೆ ಕೋಸ್ಟಲ್ ಏರಿಯಾ ಹೋಗಿದ್ವಿ ನಾವು ಆಕ್ಚುಲಿ. ಆ ಏರಿಯಾಕ್ಕೆ ನಮ್ಮ ಏರಿಯಾಕ್ಕೆ ಒಂದ್ ಸ್ವಲ್ಪ ಡಿಫ್ರೆನ್ಸ್ ಆಗುತ್ತಲ್ಲ. ಸೊ ಅಲ್ಲಿಂದ ಬಂದ ತಕ್ಷಣ ನಮ್ ಗಂಟ್ಲೆಲ್ಲ ಕಟ್ಕೊಂಡು ಮೂಗೆಲ್ಲ ಕಟ್ಕೊಂಡ್ಬಿಟ್ಟಿತ್ತು. ಬಟ್ ನಾವು ಇಲ್ಲಿ ಬಂದ ತಕ್ಷಣ ನಾನು ಏನ್ ಮಾಡ್ಲಿಲ್ಲ, ನಾನು 2 in 1 coffee regular ಆಗಿ ಒಂದು 2 ಟೈಮ್ಸ್ ಅಷ್ಟೇ, ಜಾಸ್ತಿ ಇಲ್ಲ ಮೇಡಮ್, 2 ಟೈಮ್ಸ್ ಅಷ್ಟೇ ನಾವ್ ಎಲ್ಲರೂ ಮನೆಯಲ್ಲಿ ಒಂದೊಂದು ಗ್ಲಾಸ್ ಕುಡಿದ್ವಿ. ಅದು 2 ಟೈಮ್ಸ್ ಅಲ್ಲೇ ನಮ್ಮ ಮಧ್ಯಾಹ್ನವರೆಗೂ ಫುಲ್ ಗಂಟ್ಲು ಸರಿ ಹೋಯ್ತು, ಮತ್ತೆ ಮೂಗ್ ಕಟ್ತಿರೋದು ಸರಿ ಹೋಯ್ತು. ಫುಲ್ ನಾವ್ ಈ ವೆದರ್ ನಾರ್ಮಲ್ ಆಗ್ಬಿಟ್ವಿ ಒಂಚೂರು. ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಅಲರ್ಜಿ ಆದಂಗೆ ಆಗ್ಬಿಟ್ಟಿತ್ತು ನಮ್ಗೆ, ಡಸ್ಟ್ ಅಲರ್ಜಿ ಜೊತೆಗೆ ಒಂದ್ ಸ್ವಲ್ಪ ಹೀಟ್ ಜಾಸ್ತಿ ಇರಲ್ಲ, ಸೊ ಅದಾಗಿತ್ತು ನಮ್ಗೆ. ಬಟ್ ಒಂದು ಟೂ ಟೈಮ್ ತಗೊಂಡ ತಕ್ಷಣ ನಾವು ಕಾಫಿದು ಫುಲ್ ರಿಸಲ್ಟ್ ಬಂದಿತ್ತು. ಇನ್ನು ಇನ್ನೊಂದು ನಂಗೆ ಟೆಸ್ಟಿಮೋನಿಯಲ್ ಅನ್ಸಿದ್ದು, ನಮ್ಮ ರಿಲೇಟಿವ್ಸೇ, ನಮ್ಗೆ ಸೋದರತ್ತೆ ಆಗ್ಬೇಕು ಅವರು, ಅವರಿಗೆ ಫುಲ್ ಟ್ರಸ್ಟ್ ರಿಲೀಫು ಬಾಳ ಅಂದ್ರೆ ಬಾಳ ರಿಲೀಫ್ ಆಗ್ಬಿಡ್ತೀವಿ.
ಹೌದು.
ಅದು ಒಂದು ಕಾಫಿ ಸಾಕು ನಮ್ಗೆ ಅಂತೀನಿ ನಾನು, ಬೆಸ್ಟ್ ಕಾಫಿ ಅದ್ ನಮ್ದಂದ್ರು. ತಿರ್ಗಾ ನಂದು ಇನ್ನೊಂದು ಟೆಸ್ಟಿಮೋನಿಯಲ್ ಅಂದ್ರೆ, ನಮ್ಮ ಸೋದರತ್ತೆಗೆ ಹರಿಣಿ ಆಗಿತ್ತು ಮೇಡಮ್ ಅವ್ರಿಗೆ. ಹರಿಣಿ ಆದಾಗ ಅವ್ರಿಗೆ ನಾವು ಕೊಟ್ಟಿರೋದು RGGL ಮತ್ತೆ ಕಾಫಿ ಕೊಟ್ಟಿದ್ವಿ, ಅವ್ರ ಶುಗರ್ ಐತಂತ. ಅವರು ಚೆಕ್ ಮಾಡಿಸಿದಾಗ ಹರಿಣಿ ಸರ್ಜರಿ ಮಾಡಿಸ್ಬೇಕು ಅಂತ ಹೇಳಿದ್ರಂತೆ. ಬಟ್ ನನ್ನ ಹತ್ರ ಕಾಂಟ್ಯಾಕ್ಟ್ ಮಾಡಿ ನಾನು ಇದನ್ನ ಕೊಟ್ಟ ತಕ್ಷಣ ಅದು ಹರಿಣಿದ ಏನ್ ಪ್ರಾಬ್ಲಮ್ ಇಲ್ಲ, ಕ್ಲಿಯರ್ ಆಗಿದೆ ಅಂತ ಹೇಳಿದ್ರಂತೆ. ಸೊ ಅದು ನನ್ ಮಿರಾಕಲ್ ಆಗಿರೋ ಒಂದು ಟೆಸ್ಟಿಮೋನಿಯಲ್ ಮೇಡಮ್ ನಂದು. ಇನ್ನು ಇವನ್ ನಂದು ಕೂಡ ವೇಟ್ ಬೆಲ್ಲಿ ಬಹಳ ಇತ್ತು ಮೇಡಮ್. ನಾನು ಕೂಡ ವರ್ಜಿನ್ ಕೊಕೊನಟ್ ಆಯಿಲ್ ರೆಗ್ಯುಲರ್ ಆಗಿ ಅದು ತಗೊಂಡಿರೋದ್ರಿಂದ ನಂಗೆ ಫುಲ್ ಇದು ಬೆಲ್ಲಿ ಮಾತ್ರ ಫುಲ್ ಕ್ಲಿಯರ್ ಆಗಿದೆ ಮೇಡಮ್. ತಿರ್ಗಾ ಇನ್ನೊಂದೇನಂದ್ರೆ ಮೇನ್ ಅಂದ್ರೆ ಅದು ತಿರ್ಗಾ ಬಂದಿಲ್ಲ ಮೇಡಮ್ ಮತ್ತೆ ನನಗೆ. ತಗೊಂಡ್ಬಿಟ್ಟೆ ನಾನು ಏನಿಲ್ಲ ಅಂದ್ರೆ ಒಂದು 8 ಬಾಟಲ್ಸ್ ತಗೊಂಡಿದ್ದೀನಿ ಮೇಡಮ್ ನಾನಂತ.
ಹ್ಮ್ ಹ್ಮ್ 8 bottles virgin coconut oil.
8 ಇಂದ ಒಂದು 10 ಬಾಟಲ್ಸ್. ಹಾ, ವರ್ಜಿನ್ ಕೊಕೊನಟ್ ಆಯಿಲ್ ಮೇಡಮ್.
Coconut oil ನ ತಗೊಂಡಿದ್ರ? ಡೈಲಿ ಎಷ್ಟು ಕನ್ಸ್ಯೂಮ್ ಮಾಡ್ತಾ ಇದ್ರಾ?
ಡೈಲಿ ಸ್ಟಾರ್ಟಿಂಗ್ ಮೇಡಮ್ ನಾನು ಒಂದು 3 ಬಾಟ್ಲ್ ಮಾತ್ರ ಒಂದು 10 ml consume ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಫ್ಟರ್ ನಾನು 3 ಬಾಟಲ್ಸ್ ಆದ್ಮೇಲೆ ಒಂದು ನಾನು ಆಕ್ಚುಲಿ ಮೆಜರೇ ಮಾಡ್ತಿರ್ಕಿಲ್ಲ ಮೇಡಮ್, ನಂಗೆ ಟೇಸ್ಟ್ ಅನ್ಸಿರೋದು ಸುಮ್ ಕುಡಿತಿದ್ದೆ, ಮಾಡ್ತಿದ್ದೆ ಮೇಡಮ್ ಆಗ. ಮತ್ತೆ ಚಪಾತಿಗೆಲ್ಲ ರ್ಯಾಪಿಂಗ್ ಮಾಡ್ಬೇಕಾದ್ರೆ ಚಪಾತಿ ರ್ಯಾಪಿಂಗ್ ಅಲ್ಲಿ ನಾನು ಅದನ್ನೇ ಹುಡುಗರು ಹಾಕೊಡ್ತಿದ್ದೀನಿ ಮೇಡಮ್ ಅದನ್ನು ಕೂಡ. ಅದೊಂದು ಒಳ್ಳೆ ಟೆಸ್ಟಿಮೋನಿಯಲ್ ನನಗೆ. ಆಮೇಲೆ ನಮ್ ಕಸ್ಟಮರ್ದು ಒಂದಷ್ಟು ಥೈರಾಯ್ಡ್ ಪ್ರಾಬ್ಲಮ್ ಆಗಿತ್ತು ಅವ್ರಿಗೆ. ಅವ್ರಿಗೂ ಕೂಡ ನಾನು ಇದು ನೋನಿಜಿ ಮತ್ತೆ ಸ್ಪೈರುಲಿನಾ ಇದು ಟೀ ಕೊಟ್ಟಿದ್ದೆ ಮೇಡಮ್ ನಾನು. ಅವ್ರಿಗೆ ಕ್ಲಿಯರ್ ಆಯ್ತು. ಅದು ಕೂಡ ಕ್ಲಿಯರ್ ಆಗಿದೆ. ಮತ್ತೆ ನೋನಿಜಿ ರಿಸಲ್ಟ್ ಅಂತೂ ನನಗೆ one of the my favourite. Noniji ಅಂದ್ರೆ ನನ್ನ ಫೇವ್ರೇಟ್ ಅನ್ಸುತ್ತೆ ಮೇಡಮ್. ಅಷ್ಟು ಒಳ್ಳೆ ರಿಸಲ್ಟ್ ಇದೆ ಅದು. ಬಹಳ ಒಳ್ಳೆ ರಿಸಲ್ಟ್ಸ್ ಇದೆ. ಸೊ ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಒಳ್ಳೊಳ್ಳೆ ರಿಸಲ್ಟ್ಸ್ ಇದಾವೆ. ಆಮೇಲೆ ಆಯುರ್ವೇದನೂ ಏನ್ ಕಡಿಮೆ ಇಲ್ಲ ಮೇಡಮ್. ಆಯುರ್ವೇದದಲ್ಲೂ ಅಷ್ಟೇ ನಮ್ದು. ನಾನು ಬ್ರಾಹ್ಮಿ ಯಾವಾಗ ಸ್ಟಾರ್ಟ್ ಆಯ್ತು ಅವಾಗಿಂದ ಸ್ಟಾರ್ಟ್ ಮಾಡಿದೀನಿ, ನಿಮ್ಗೆ ಗೊತ್ತೇ ಇದೆ. ನಾ ಬ್ರಾಹ್ಮಿ ಮಾತ್ರ ನನ್ನ ಮಕ್ಳಿಗೆ ಇಬ್ರಿಗೂ ಬಿಟ್ಟಿಲ್ಲ ಆಲ್ಮೋಸ್ಟ್. ರೆಗ್ಯುಲರ್ ಆಗಿ ಅವ್ರಿಗೆ ಕೊಡ್ತೀನಿ. ಆಮೇಲೆ ನನ್ಗ ಕಸ್ಟಮರು ಕೂಡ ಅವ್ರದ್ದು ಹಂಗೆ, ಪಾಪ ಹುಡುಗ ಅಷ್ಟು ನಾರ್ಮಲ್ ಆಗಿ
ಬ್ರಾಹ್ಮಿ ಕೊಟ್ಟು ನೋಡಿ, ಅವ್ರ ಮಗಳು 95+ ಸ್ಕೋರ್ ಮಾಡಿದಾಳೆ ಈಗ ಅಕಾಡೆಮಿಕ್ಸ್ PUC second year. ಬ್ರಾಹ್ಮಿಯನ್ನ ಕೊಟ್ಟು ಏನಿಲ್ಲ, ಮಕ್ಕಳಿಗೆ ನೆನಪಿನ ಶಕ್ತಿಯನ್ನ ಸ್ಟ್ರಾಂಗ್ ಮಾಡ್ತದೆ. ಇದು ನಮಗ್ ಗೊತ್ತಿರ್ಬೇಕು. ನ್ಯಾಚುರಲ್ ಆಗಿ, ಅದು ನ್ಯಾಚುರಲ್ ಆಗಿ ಯಾವುದೇ ತರ ಸೈಡ್ ಎಫೆಕ್ಟ್ ಇನ್ನೊಂದ್ ಮತ್ತೊಂದು ಇಲ್ಲ. ನಮ್ಮ ಮಕ್ಳಿಗೆ ಒಳ್ಳೆ ನೆನಪಿನ ಶಕ್ತಿ ಇದ್ಬಿಟ್ರೆ ಆಯ್ತು. ಒಂದ್ಸರಿ ಓದಿ ನಿಮ್ ಮಕ್ಳು ನೆನ್ಪಿಟ್ಕೊಂಡ್ರೆ ಮುಗೀತಲ್ವಾ, ಅವ್ರ ಶ್ರಮ ಎಷ್ಟೊಂದು ಕಡಿಮೆ ಆಗತ್ತೆ. ಒಳ್ಳೆ ಸ್ಕೋರ್ ಮಾಡಿದಾಳೆ ಅವ್ರ ಮಗಳು. ಅವ್ರು ಬಹಳ ಬ್ರಾಹ್ಮಿ ತಗೊಂಡಿದ್ದಾರೆ. ಅದಕ್ಕೆ ಅವ್ರಿಗೆ ಇವತ್ತು ಕಾಲ್ ಮಾಡಿ ಹೇಳಿದ್ದೆ, ತುಂಬಾ ಬ್ರಾಹ್ಮಿ ತಗೊಂಡಿದ್ದೀರಾ, ಅದ್ರ ರಿಸಲ್ಟ್ ಹೇಳ್ಬೇಕು ನೀವು ಅಂತ. ಸೊ ಹಾಗಾಗಿ ಕಂಟಿನ್ಯೂ ಮಾಡಿ ಕೀರ್ತಿ.
ಹೌದು ಮ್ಯಾಮ್. ಹಾ ಮ್ಯಾಮ್, ನಾನು ನನ್ನ ಮಗಳು ಕೊಡೋದು ನೋಡಿ, ಅವರು ನನ್ನ ಮಗಳು 10th result ಕೇಳಿ ನಮ್ಮ ರಿಲೇಷನ್ ಒಬ್ರು ಅವರು ಕೇಳಿದ್ರು, ಅವ್ರಿಗೂ ಕೂಡ ನಾನು ಕೊಟ್ಟೆ. ಅವ್ರ 10th, ಅವ್ರ ಮಗ 10th, ನನ್ನ ಮಗಳು ಅವನು ಸೇಮ್ ಇದ್ರು. ಅವ್ನು 10th ಆದ್ಮೇಲೆ ಸ್ಟಾರ್ಟ್ ಮಾಡಿದ ರೆಗ್ಯುಲರ್ ಆಗಿ. ಅವ್ನು 10th just pass ಆಗಿದ್ದ ಮ್ಯಾಮ್. ಬಟ್ ಈಗ ಅವನದು ಸೆಕೆಂಡ್ PUದಲ್ಲಿ 88 ಕೋರ್ಸ್ ಆಗಿದೆ ಅವನು. ಅವನದು ಕೂಡ ಒಳ್ಳೆ ಸ್ಕೋರ್ ಆಗಿದೆ ಮೇಡಮ್ ಅದು ಕೂಡ. ಸೊ ಆ ಹುಡುಗನ್ಗೂ ಅಷ್ಟೇ, ನನ್ಗೆ ಹೆಲ್ತ್ ಅಪ್ಸೆಟ್ ಆಗುತ್ತೆ, ಬೇಡ ನಂಗೆ ಅದು ಬೇಕು, ಬ್ರಾಹ್ಮಿ ಬೇಕು ರೆಗ್ಯುಲರ್ ಆಗಿ ಅಂತ ಹೇಳ್ತಾನೆ. ಅದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ, ಅವ್ರಿಗೆ ಅಲ್ಲಿ ಕಳಿಸ್ಕೊಡಕ್ ನಿಮ್ಗೆ ಅಡ್ರೆಸ್ ಕೂಡ ನಾನು ನಿಮ್ಗೆ ನಿಮ್ಮಿಂದಾನೇ ಕೊರಿಯರ್ ಮಾಡಿಸ್ತೀನಿ ಅದನ್ನು ಕೂಡ.
ಹೌದ್ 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 ಹೌದ್. ನೋಡಿ, ಚೀಪ್ ಅಂಡ್ ಬೆಸ್ಟ್ ನಲ್ಲಿದೆ ಬ್ರಾಹ್ಮಿ, ತುಂಬಾ ಚೀಪ್ ಅಲ್ಲಿದೆ.
ಆಮೇಲೆ
270 ರುಪೀಸ್ ನಿಮಗೆ ಸಿಗುತ್ತೆ. ನಿಮ್ ಮಕ್ಕಳಿಗೆಲ್ಲ ನೀವು ಕೊಡ್ಬೋದು, ಡೈಲಿ ಬ್ರಾಹ್ಮಿ ಒಂದು ಕೊಡ್ಬೋದು. ಒಂದು ವಂಡರ್ಫುಲ್ ಟೆಸ್ಟಿಮೋನಿಯಲ್ ನ ಈಗ ನಮ್ಮ ರೇಣುಕಾ ಭಜಂತ್ರಿ ಅವ್ರು ಹೇಳ್ತಾರೆ ನೋಡಿ. ಓಕೆ ರೇಣುಕಾ, ಕೇಳಿಸ್ತಾ ಇದೆಯಾ?
ಹಾ ಮೇಡಮ್.
ಹಾ, ರೇಣುಕಾ ಭಜಂತ್ರಿ ಅವರಿಗೆ ಹಾ ಮಾತಾಡಿ ರೇಣುಕಾ.
ಹಲೋ ಮೇಡಮ್. ಎಲ್ಲರಿಗೂ good morning.
Good morning, good morning ಹೇಳಿ.
ಮೇಡಮ್, ಫಸ್ಟಿಗೆ ನಾನು DXN ಬಂದಿದ್ದು ಪೇಸ್ಟ್ಲಿಂತ್ರ. ಪೇಸ್ಟ್ ನನಗ್ ಫಸ್ಟಿಗೆ ಎಲ್ಲಾ ಈ ಸುನೀತಾ ಕಾಮರೆಡ್ಡಿ ಅವರು ಎಲ್ಲಾ ತಿಳಿಸಿ ಹೇಳಿದ ಕೂಡ್ಲೆ ಅಂತಂದ್ರ ನಾವು ಹಂಗ ಟ್ರೈ ಮಾಡಿದ್ವಿ. ಅವ್ರು ನೋಡಿ 8 ದಿವ್ಸ ನೋಡ್ರಿ, ಆಮೇಲೆ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತಂದ್ರ. ಆಮೇಲೆ ಇದ್ರ ಬಗ್ಗೆ ನನಗ ಅಷ್ಟೊಂದ್ ನನಗ ಗೊತ್ತಾಗ್ಲಿಲ್ಲ, ಪೇಸ್ಟ್ ಇದೆ ಅಂತ 8 ದಿವ್ಸ ಒಳಗೆ ಹೆಂಗ್ ಕಡಿಮೆ ಆಕೇತಿ ಅಂತ ಹೇಳಿ. ಆಮೇಲೆ ಹಂಗೆ ಟ್ರೈ ಮಾಡಿದ್ವಿ. ನನ್ ಮಗಳ ಅದ ಪೇಸ್ಟ್ ತಿಕ್ ನೋಡೋಣ ಅಂದ್ರ ಆಕಿಗೆ ಹಲ್ಲು ನೋವಿಂದ ಲಿಂತ್ರ ಪ್ರೆಗ್ನೆನ್ಸಿ ಒಳಗ್ ಬಾಳ ತೊಂದ್ರೆ ಆಯ್ತ್ರಿ. ಆ ತೊಂದ್ರೆ ಒಳಗ ಈಕಿಗೆ ಇಷ್ಟ್ ಲಘು ಎಲ್ಲಿ ಕಡಿಮೆ ಆಗ್ಬೇಕಂತ ಹೇಳಿ ನಾನ್ ನಂಬಿದ್ದಿಲ್ಲ. ಆಮೇಲೆ 8 ದಿವ್ಸ ಆದ್ಮೇಲೆ ಆಕಿ ತಿಕ್ಕಿದ್ಲು. ನಂತರ ಆಕಿ ಏನ್ ಹೇಳೇ ಇಲ್ಲ, ಹಲ್ ಕಡಿಮೆ ಆಗೇತ್ ಅಂತ ಹೇಳ್ಬಿಟ್ಲು, ಹಲ್ ನೋವೆಲ್ಲ.
ಫಸ್ಟಿಗಿನು ಇದು ಫಸ್ಟಿಗೆ ನಾವು ಗೊತ್ತಾಗಿತ್ತಂದ್ರ ಆಪರೇಷನ್ ಮಾಡೋದು ಅವಶ್ಯಕತೆ ಬೀಳ್ತಿದ್ದಿಲ್ಲ.
ಅದೇ ಏನ್ ಆಪರೇಷನ್ ಮಾಡಿದ್ರ ಹೇಳಿ ಫಸ್ಟ್ ಗೆ?
ಅಂದ್ರ ಅದು ಪ್ರೆಗ್ನೆನ್ಸಿ ಒಳಗ ಹಲ್ ನೋವು ಬಂತ್ರಿ ಮೇಡಮ್. ಹಲ್ ನೋವು ಬಂದ ತಕ್ಷಣ ಅದು ಡಾಕ್ಟರ್ ಪದೇ ಪದೇ ಈಗ ಟ್ಯಾಬ್ಲೆಟ್ ಕೊಟ್ರ ಮತ್ ಮಗುಗ್ ತ್ರಾಸ ಆಕೇತಿ ಹಂಗೆಲ್ಲಾ ಹೇಳಿದ್ರಿ. ಹೇಳಿದ್ ಕೂಡ್ಲೆ ಅಂತಂದ್ರ ಹಂಗೆ ಈಗ ಏನ್ ಮಾಡಕ್ ಬರಂಗಿಲ್ಲ, ಡೆಲಿವರಿ ಆಗುತನಾನು ನೀವ್ ಹಂಗೆ ಏನಾರ ಮಾಡ್ಕೊಂತ ಇರ್ಬೇಕು ಅಂತಂದ್ರ ಅದು ಕಂಟಿನ್ಯೂ ಜಾಸ್ತಿನ ಆಯ್ತ್ರಿ ಅದು. ಹಿಂಗಾಗಿ ಲಾಸ್ಟಿಗೆ 9 ತಿಂಗಳ ಆದ್ಮೇಲೆ ಹೆಂಗೋ ಮಾಡಿ ಡೆಲಿವರಿ ಆಯ್ತು. ಅಷ್ಟ್ರೊಳಗ ನೋವು ಕಡಿಮೆ ಮಾಡ್ಕೊಂಡ್ ಮಾಡ್ಕೊಂಡ ಅದ್ರ 3 ತಿಂಗಳ ಡೆಲಿವರಿ ಆಗಿ 3 ತಿಂಗಳ ಮೇಲೆ ಬಿಸಿ ಬಿಸಿ ಊಟ ಮಾಡೋದ್ರಿಂದ ಮತ್ತು ಆಕಿಗ್ ತ್ರಾಸ ಆಯ್ತ್ರಿ. ಆಮೇಲೆ ಸ್ವೀಟ್ ತಿನ್ನೋದು ಅದು ಇದೆಲ್ಲಾ ಬಂದ್ ಆಗ್ಬಿಡ್ತು. ಆಕಿಗ್ ಬಾಯಿನ ತೆಗ್ಯಾಕ ಬರ್ಲಿಲ್ರಿ. ಆ ಟೈಮ್ ಒಳಗ ಹಂಗು ಹಿಂಗು ಆಯ್ತು. ಮತ್ ಮಗುಗ 6 ತಿಂಗಳನು ಆಯ್ತು. ಅಲ್ಲಿ ತನಾನು ಹಂಗೆ ಜಕ್ಕೊಂತ ಹೋದ್ವಿ. ನೆಕ್ಸ್ಟ್ ಆಕಿಗೆ ತ್ರಾಸ ಆಕತ್ತು. ಎಲ್ಲಾ ಕಡೆ ನಾವು ಸ್ಕ್ಯಾನ್ ಮಾಡ್ಸಿದ್ ಕೂಡ್ಲೆ ಅಂದ್ರೆ ಇಲ್ಲ ಆಪರೇಷನ್ ಮಾಡಬೇಕ, ಇಲ್ಲ ಅಂತಂದ್ರ ತಾಯಿಗ್ ಬಾಳ ಅಪಾಯ ಐತಿ ಅಂತೆಲ್ಲಾ ಹೇಳಿದ್ರಿ. ಹೇಳಿದ ತಕ್ಷಣ ನಾವು ಮತ್ ಅದನ್ನೆಲ್ಲಾ ಸ್ಕ್ಯಾನ್ ಮಾಡಿಸಿ ಎಲ್ಲಾ ನೋಡಿದ್ರ ಎಲ್ಲಾ ಡಾಕ್ಟರ್ ಕಡೆ ಎಲ್ಲಾ ಎಲ್ಲೆಲ್ಲಿ ಪರಿಚಯ ಅದಾರ ಎಲ್ಲಾರ್ಗು ಭೇಟಿ ಆದ್ವಿ. ಭೇಟಿ ಆದ ತಕ್ಷಣ ಅವ್ರಿಲ್ಲ ಆಪರೇಷನ್ ಮಾಡಬೇಕ, ಅಂತ ಪರಿ ಏನ ತೊಂದ್ರೆ ಆಗಲ್ಲ, ಆಪರೇಷನ್ ಮಾಡಿಸ್ರಿ, ಆಪರೇಷನ್ ಮಾಡ್ಲಿಲ್ಲ ಅಂದ್ರ ತೊಂದ್ರೆ ಆಗ್ತೈತಿ ಅಂತ ಹೇಳಿ ಅದ ಆಪರೇಷನ್ ಮತ್ ಮಾಡ್ಸಿದ್ವಿ SDM ಒಳಗ. ಅದೆಲ್ಲಾ ಆದ್ಮೇಲೆ ಮತ್ತೊಂದ್ ಎರಡನೇ ಹುಡುಗುಗ ಏನ್ ಪ್ರೆಗ್ನೆನ್ಸಿ ಆದ್ಲಲ್ಲ, ಮತ್ ಈ ಹಲ್ಲು ಸ್ಟಾರ್ಟ್ ಆಯ್ತ್ರಿ ನೋವಾಗ್ಲಿಕ್ಕೆ. ಏನಪ್ಪಾ ಇದು ಹೊಳ ಮಳೆ ಇದು ಆಪರೇಷನ್ ಮಾಡುದು ಹೆಂಗ ಅಂತ ಹೇಳಿ ಹಂಗೆ ನಾವು ವಿಚಾರ ಮಾಡ್ಕೊಂಡು ಹಿಂಗ ಒಂದ್ ಫಂಕ್ಷನ್ ಹೋಗಿದ್ವಿ. ಹೋದಾಗ ಸುನೀತಾ ಕಾಮರೆಡ್ಡಿ ಅವ್ರು ಭೇಟಿ ಆಗಿದ್ರಿ. ಭೇಟಿ ಆದಾಗ ಇವ್ರ ನಮ್ ಫ್ರೆಂಡ್ಸ್ ಎಲ್ಲಾ ಹೇಳಿದ್ರಲ್ಲ, ಇದು ಪೇಸ್ಟ್ ಚಲೋ ಐತಿ ನೋಡ್ರಿ ಅಂತ ಹೇಳಿ. ಅವಾಗ ನಾವ್ ಇದ್ ಪೇಸ್ಟಿನ ಬಗ್ಗೆ ವಿಚಾರ ಮಾಡಿದಾಗ ಅವ್ರು ಕೊಟ್ಟಿದ್ರಿ. ಅವ್ರು ಕೊಟ್ಟ ತಕ್ಷಣ ಒಂದ್ 8 ದಿವ್ಸ ಟ್ರೈ ಮಾಡಿದ್ಲು, ಕಡಿಮೆನ ಆಯ್ತ್ರಿ. ಅವಾಗ್ಲಿಂತ್ರ ನಾವ್ ಹೊಳ್ಳಿ ಮತ್ ಹಾಸ್ಪಿಟ್ಲಿಗೆ ಹೋಗ್ಲೇ ಇಲ್ಲ ರೀ. ಹೋಗ್ಲೇ ಇಲ್ಲ, ಅದೇ ಕಂಟಿನ್ಯೂ ಮಾಡ್ಬಿಟ್ಟಿವಿ. ಎಲ್ಲಿ ಆಸ್ಪತ್ರೆ ಬೇಡ ಏನು ಬೇಡ, ಇದನ್ನೇ ಕಂಟಿನ್ಯೂ ಮಾಡ ಅಂದ ತಕ್ಷಣ ಅದೇ ಪೇಸ್ಟ್ ತಿಕ್ಕಾತಾಳ್ರಿ ಈಗ. ಈಗ ನಮ್ ಮಗುಗೂ ಹಲ್ಲಿಂದ ಪ್ರಾಬ್ಲಮ್ ಇತ್ತ, ಅದ ಪೇಸ್ಟ್ಲಿಂತ್ರನು ನಾವು ಅದನ್ನ ಕಡಿಮೆ ಮಾಡ್ಕೊಂಡ್ವಿ. ಆಮೇಲೆ ನಮ್ಗಾದ್ರೂನು ಅದೇ ಐತಿ. ತಂದೆಯವ್ರಿಗೂ ಹಲ್ ನೋವಿಂದ ಹಾಸ್ಪಿಟ್ಲಿಗೆ ಹೊಂಟಿದ್ರಿ ಅವ್ರು, ಹಲ್ ತಗ್ಸ್ಲಿಕ್ಕಂತ ಹೊಂಟಿದ್ರ, ಅದನ್ನು ಬಂದಾಯ್ತ್ರಿ.
ಮಾತಾಡಿ.
ಹಲ್ ನೋವಿಗಿನ ಅಂತೇಳಿ ನಾವ್ ಒಂದ್ 56,000 ರೂಪಾಯಿ ಹಾಕಿವ್ರಿ ಮೇಡಮ್.
ಹಾ ನೋಡಿ, 50-60 ಸಾವಿರ, 50 310 ರೂಪಾಯಿ ಪೇಸ್ಟ್ ಗೆ ಮುಖ ನೋಡ್ತಾರೆ ಜನ. 50-60 ಸಾವಿರ ಹೆಂಗ ಹಾಕಿದ್ರು ನೋಡಿ ಅವ್ರು, ಗೊತ್ತಿಲ್ಲ ಅವ್ರಿಗೆ ಇಂಥದ್ದೊಂದಿದೆ ಅಂತ.
ಆಮೇಲೆ ಅದೆಲ್ಲ ಗೊತ್ತಾದ್ಮೇಲೆ ನಾವು ಅದನ್ನ ಹಲ್ಲಿಂದ ದವಾಖಾನಿಗ್ ಹೋಗ್ಲೇ ಇಲ್ಲ ಮೇಡಮ್. ಏನೋ ಸಣ್ಣ ಪುಟ್ಟ ನೋವಿತ್ತಂದ್ರು ಅದನ್ನ ಆಗ ಕಡಿಮೆ ಮಾಡ್ಕೊಂಡಿವ್ರಿ. ಈಗಂತೂ ಹಲ್ ನೋವು ಏನ್ರ ಸ್ವಲ್ಪ ಕಾಣ್ತಂತಂದ್ರ ಪೇಸ್ಟ್ ಹಚ್ಚಿರ್ತೇವಿ, ಅದ 2-3 ದಿವ್ಸಕ್ಕಂದ್ರ ಮತ್ತ ಅದ್ ಕ್ಲಿಯರ್ ಆಗ್ಬಿಟ್ಟಿರ್ತೈತಿ.
ಇವತ್ತು ನೋಡಿ ರೇಣುಕಾ ಅವರು ಏನ್ ಬಿಟ್ರು ಪೇಸ್ಟು, ಅವರು ಡಜನ್ ಗಟ್ಲೆ ಪೇಸ್ಟು, ಸ್ಪಿರುಲಿನಾ, ಟೀ ಎಲ್ಲವನ್ನೂ ಉಪಯೋಗಿಸ್ತಾ ಇದ್ದಾರೆ. ಸೊ ಹಾಗಾಗಿ full healthy family.
Good morning madam.
ಹಾ, ಗುಡ್ ಮಾರ್ನಿಂಗ್.
ಹಾ, ಸ್ವಲ್ಪ ನಾನು ಟ್ರಾವೆಲ್ ಅಲ್ಲಿ ಇದ್ದೆ, ಸೊ ಇನ್ಕನ್ವೀನಿಯನ್ಸ್ ಆಯ್ತು ನನಗೆ.
ಈಗ ಜಸ್ಟ್ ಬಸ್ ಅಲ್ಲಿ ಇದ್ದೀನಿ.
ಓಕೆ.
ಸೊ ರಿಯಲಿ ಅವರು ಸುನೀತಾ ಅವ್ರು ಹೇಳಿದ್ದು ನೋಡ್ರಿ, ಹಲ್ ನೋವು ಸಲುವಾಗಿ ಅವರು 50-60 ಸಾವಿರ ರೂಪಾಯಿ ಹಾಕಿದ್ಮೇಲೆನೆ ನಮ್ ಪೇಸ್ಟ್ 375 ರೂಪಾಯಿದು ಅವ್ರಿಗೆ ಬಹಳ ಚೀಪ್ ಅನಿಸ್ತದ್ರಿ. ಅದೇ ನಾವು ಕಾಮನ್ ಆಗಿ ತಗೊಳ್ರಿ ಅಂತಂದಾಗ ಅವರು 10-20 ರೂಪಾಯಿದ್ ಕಂಪೇರ್ ಮಾಡ್ತಾರ ಪೇಸ್ಟಿಗೆ. ಈಗ ನಮ್ಮಲ್ಲೇ ಆಗಿರೋದು ಹಂಗಾಗಿ ಇಲ್ರಿ ಬಹಳ ತುಟ್ಟಿ ಆಗ್ತದ ಅಂತ ಹೇಳಿ ನಮ್ ಟೀಚರ್ ಒಬ್ರು ಅವ್ರು ಬರೀ ಸೋಪ್ ಅಷ್ಟ ತಗೋತಿದ್ರು. ಈಗ ಜಸ್ಟ್ ಹಲ್ ನೋವು ಬರ್ಲಿಕತ್ತದ್ರಿ, ಯಾವ ಡಾಕ್ಟರ್ಗೆ ತೋರ್ಸ್ಬೇಕು ಏನೋ ಅನ್ಲಿಕತ್ತಿದ್ರು. ಬೇರೆ ಕಡೆ ಯಾಕೆ ಹೋಗ್ತೀರಿ, ಮೊದಲು ಇದು ಪೇಸ್ಟ್ ಮಾಡಿ ನೋಡ್ರಿ, ಕಡಿಮೆ ಆಗಿಲ್ಲ ಅಂತಂದ್ರ ಮತ್ತೆ ಡಾಕ್ಟರ್ ಕಡೆ ಹೋಗ್ರಿ ಅಂತಂದ್ರ. ಸೊ ಅವ್ರು ಪೇಸ್ಟ್ ಯೂಸ್ ಮಾಡ್ಲಿಕತ್ತಾರ್ರಿ, ಅವ್ರೇನ್ ಈಗ ಡಾಕ್ಟರ್ ಕಡೆ ಹೋಗ್ಲಿಕತ್ತಿಲ್ಲ ರೀಸೆಂಟ್ ಒಂದ್ 3-4 ದಿವ್ಸದ್ದು.
ಓಕೆ.
ಸೊ ನಮ್ಮಲ್ಲೇ ಈಗ ಹಂಗಂತ ಹೇಳಿ ನಮ್ಮಲ್ಲಿ ಎಷ್ಟೋ ಈಗ ರೆಗ್ಯುಲರ್ ಕನ್ಸ್ಯೂಮರ್ ರೀ ಪೇಸ್ಟ್ ಬಹಳಷ್ಟು ಜನ.
ಹೌದು ಹೌದು.
ಆಮೇಲೆ
ನೋಡಿ, ಪೇಸ್ಟ್ ನ ನೀವು ಇಂಟ್ರೊಡಕ್ಷನ್ ಮಾಡಿದ್ರಿ ಅಂದ್ರೆ ಲೈಫ್ ಟೈಮ್ ಅಲ್ಲಿ ನಿಮ್ಮನ್ನ ಬಿಡಲ್ಲ ಯಾರು, ಆ ರೀತಿಯಲ್ಲಿದೆ.
ಮಲ್ಟಿಪರ್ಪಸ್ ಪೇಸ್ಟ್. ಅಫ್ಕೋರ್ಸ್ ಮೇಡಮ್. ಆಮೇಲೆ ನಾನಂತೂ ಕೆಲವೊಂದು ಮೀಟಿಂಗ್ ಅಲ್ಲೇ ಹೇಳಿದೆ, ಇದು ನೀವು ಪೇಸ್ಟ್ ನೀವು ಮಲ್ಟಿಪರ್ಪಸ್ ಯೂಸ್ ಮಾಡಬಹುದು.
ಆ ರೀತಿ.
ಏನಂತಂದ್ರೆ ಟ್ರಾವೆಲ್ ಮಾಡುವಾಗ ಒಂದು ಫಸ್ಟ್ ಏಡ್ ಕಿಟ್ ತರ ಯೂಸ್ ಮಾಡ್ಬೋದು. ಅಥವಾ ಹೊಟ್ಟೆ ನೋವು ಆದ್ರೂನು ನಾನ್ ತಿಂದು ತೋರ್ಸಿರ್ತೀನಿ ಅವ್ರಿಗೆ. ಹೊಟ್ಟೆ ನೋವು ಆದ್ರ ಕಾಮನ್ ಪೇಸ್ಟ್ ನೀವು ತಗೊಂಡ್ ಬಳಸ್ತೀರಾ ಅಥವಾ ಇಂಟೇಕ್ ಮಾಡ್ತೀರಾ ಅಥವಾ ಬಾಯಲ್ಲಿ ತಿಂತೀರಾ, ನೀವು ತಿನ್ನಂಗಿಲ್ಲ. ಬಟ್ ನಾನ್ ಅವ್ರಿಗೆ ತಿಂದು ತೋರ್ಸಿರ್ತೀನಿ. ಅವಾಗ ಅವ್ರಿಗೆ ಏನೋ ಒಂದ್ ವಿಚಿತ್ರ ಅನಸ್ತದ, ಇದೇನಪ್ಪಾ ಕೆಮಿಕಲ್ ಬೇಸ್ಡ್ ಪೇಸ್ಟ್ ಯಾರು ತಿನ್ನಂಗಿಲ್ಲ ಆದ್ರೆ ಇವ್ರು ತಿನ್ಲಿಕತ್ತಾರಲ್ಲ ಅಂತ ಹೇಳಿ. ಬಟ್ ಅದು ಹೊಟ್ಟೆ ನೋವು ಕಡಿಮೆ ಆಗ್ತದಂತ ಹೇಳಿ ಅವ್ರಿಗೆ ನಾವು ಇದು ಮಾಡ್ತೀವಿ. ಆಮೇಲೆ ಮತ್ತ ಅಷ್ಟೇ ಅಲ್ಲ ರೀ, ನಮ್ಮ ಒಬ್ರು ಕನ್ಸ್ಯೂಮರ್ ಅಂತೂ ಬರೀ ನಾನ್ ಜಸ್ಟ್ ಒಂದ್ ಮಾತ್ ಹೇಳಿದೆ ಅವ್ರಿಗೆ, ಏನ್ ಹಿಲ್ ಇರ್ತದ, ಹಿಲ್ ಏನ್ ಕ್ರ್ಯಾಕ್ ಆಗಿರ್ತಾವ ಅದಕ್ಕೂ ಹಚ್ಬಹುದು ಅಂತ ಹೇಳಿ. ಸೊ ಅವ್ರು ಏನಂತಂದ್ರ ರಿಯಲಿ ಒಂದ್ ಪೇಸ್ಟ್ ಯೂಸ್ ಮಾಡಿ ನೋಡ್ರಿ ಹಲ್ ನೋವಿಗೆ ಅಂತ ಹೇಳಿದ್ದೆ ನಾನು. ಅವ್ರ ಮೇಡಮ್ ಅವ್ರೇನ್ ಪೇಸ್ಟ್ ಹಲ್ ನೋವು ಹಲ್ಲಿನ ಸಲುವಾಗಿ ಪೇಸ್ಟ್ ಅಂತ ಯೂಸ್ ಮಾಡಿಲ್ಲ, ಅವ್ರು ಕ್ರ್ಯಾಕ್ ಆಗಿದ್ದ ಕಾಲಿಗೆ ಯೂಸ್ ಮಾಡಿದ್ರು ಅವ್ರು. ಸೊ ಆಮೇಲೆ ಹೋಗಿ ನಾನು ಅವ್ರದ್ದು ಒಪಿನಿಯನ್ ಕೇಳ್ತೀನಿ, ಮೇಡಮ್ ನೀವು ಕೊಟ್ಟಿದ್ದ ಪೇಸ್ಟ್ ಇಂದ ನನ್ನ ಹಿಲ್ ಎಲ್ಲಾ ಕ್ಲಿಯರ್ ಆಯ್ತ್ರಿ, ನಾ ಯಾವ ಡಾಕ್ಟರ್ ಕಡೆ ಹೋಗ್ಬೇಕು, ನನಗ್ ತೊಂದ್ರೆ ಆಗ್ಲಿಕತ್ತಿತ್ತು, ಕಾಲ್ ಇಡ್ಲಿಕ್ಕೆ ನಡಿಲಿಕ್ಕೆ ನೋವ್ ಆಗ್ಲಿಕತ್ತಿತ್ತು, ನನಗ್ ಡಾಕ್ಟರ್ ಕಡೆ ಹೋಗ್ಬೇಕಂದ್ರು ನನಗ್ ಆಗ್ತಾ ಇದ್ದಿಲ್ಲ, ಯಾವ ಡಾಕ್ಟರ್ ಕಡೆ ತೋರ್ಸ್ಬೇಕು ಏನು ಅಂತ ಹೇಳಿ. ಆದ್ರೆ ನಮ್ ಪೇಸ್ಟ್ ಇಂದಾನ ಅವ್ರು ಆ ಕ್ರ್ಯಾಕ್ ಆಗಿದ್ದ ಹೀಲ್ ಎಲ್ಲಾ ತೋರ್ಸಿದ್ರಿ ಅವ್ರು ನನಗ. ರಿಯಲಿ ವಂಡರ್ಫುಲ್ ಅನಸ್ತ ನನಗೆ. ಇದೇನಪ್ಪಾ ನಾವು ಹಲ್ಲಿಗೆ ಅಂತ ಹೇಳಿ ಕೊಡುವಂತ ಪೇಸ್ಟ್ ಇವನ್ ಹೀಲ್ಸಿಗ್ನು ವರ್ಕ್ ಆಗ್ಲಿಕತ್ತದ ಅಂದ್ರೇನು, ಗ್ಯಾನೋಡರ್ಮಾ ಪೇಸ್ಟ್ ಅದಲ್ಲ, ಸೊ ಅದು ಹೀಟ್ ಏನದಲ್ಲ, ಹೀಟ್ ಅನ್ನ ಅಬ್ಸರ್ವ್ ಮಾಡ್ತದ. This is not for one thing. ಅಂದ್ರೇನು, ಗ್ಯಾನೋಡರ್ಮಾ ನಮ್ ಬಾಡಿ ಮೇಲೆ ವರ್ಕ್ ಆಗ್ತದ ಅನ್ನೋದಕ್ಕೆ ಇದು ಒಂದು ಒಳ್ಳೆ ಎಕ್ಸಾಂಪಲ್, ಹೌದಾ? So Ganoderma works on our body, not for pain. Totally healing ಮಾಡ್ತದ ನಮಗ. ಒಂದ ಅಲ್ಲ, ಹಲ್ ನೋವಿಗೆ ಅಷ್ಟೇ ಅಲ್ಲ, ಗಮ್ ಬ್ಲೀಡಿಂಗ್ ಅಷ್ಟೇ ಅಲ್ಲ, ಬಾಯಿ ವಾಸನೆ ಆಗ್ಲಿ, ಅಲ್ಲಾಡುವಂತ ಹಲ್ಲಾಗ್ಲಿ, ಅಥವಾ ಏನಂತಂದ್ರ ಈಗ ಏನಂತ ರಕ್ತ ಇದಾಗ್ತದ ಅಥವಾ ಸ್ವೆಲ್ಲಿಂಗ್ ಆಗ್ತದ. ಆಮೇಲೆ ಕೆಲವೊಬ್ರಿಗೆ ಅಂತಂದ್ರ ಮೇಡಮ್ ನನಗರಿ, ನಾನ್ ಒಂದು ಗುಡ್ ಟೆಸ್ಟಿಮೋನಿಯಲ್, ನನಗ್ ಹಲ್ ನೋವು ಬರ್ತಿತ್ತು, ಏನಂತಂದ್ರ ವಿಸ್ಡಮ್ ಟೀತ್.
ಸೊ ಆ ವಿಸ್ಡಮ್ ಟೀತ್ ಬರುವಾಗ 3 ತಿಂಗಳು 4 ತಿಂಗಳಿಗೆ ಪಸ್ ಆಗ್ತಿತ್ತು, ಡಾಕ್ಟರ್ ಕಡೆ ಹೋಗ್ತಿದ್ದೆ ನಾನು. ಆಮೇಲೆ ಹೇಳಿ ಹೇಳಿ 3-4 ವರ್ಷ ಸ್ವಲ್ಪ ಮುಂದ್ ನನಗಂತೂ ನೋವಾಗಿದ್ದು ಬೇರೆಯವ್ರಿಗೆ ಹೇಳ್ಕೋಬೇಕು ಅಂತಂದ್ರೆ ನನಗೊಂದು ನಾಚಿಕೆ ಆಗ್ತಿತ್ತು. ಏ ಹಲ್ ನೋವು, ಈ ಲೇಡಿ ಏನು ಮೇಲೆ ಮೇಲೆ ಎಲ್ಲ ಬರೀ ಹಲ್ ನೋವು ಹಲ್ ನೋವು ಅಂತಿರ್ತಾಳ ಅಂತ ಆ ತರ ನನಗ್ ಮತ್ತೊಬ್ರಿಗೆ ಹೇಳಿದ್ರುನು ಅಯ್ಯೋ ಏನಪ್ಪಾ ಇದು ನಾನು ಪದೇ ಪದೇ ಹೇಳಿ ನನಗ ನಾಚಿಕೆ ಬರುವಂತದ್ದು. ಬಟ್ ಯಾವಾಗಿಂದ ನಾನು ಇದು ಪೇಸ್ಟ್ ಯೂಸ್ ಮಾಡ್ಲಿಕತ್ತಿದೆ, ರಿಯಲಿ ನನಗ ಅಂತದ್ ಯಾವ್ದು ನೋವು ಬರಲ್ಲ. ರಿಯಲಿ ಅಪಾರ್ಟ್ ಆಫ್ that ಒಂದೂ ಇಲ್ಲ. ವಾಸನೆ ಬರುದಾಗ್ಲಿ, ಹಲ್ ಹುಳುಕಾಗ್ಲಿ, ಅಥವಾ ಗಮ್ ಬ್ಲೀಡಿಂಗ್ ಆಗ್ಲಿ, ಕೆಲವೊಂದ್ಸರಿ ಬ್ರಷ್ ಹಾರ್ಶ್ ಇದ್ರ ಬ್ಲೀಡಿಂಗ್ ಆಗ್ತಿತ್ತು, ರಕ್ತ ಬರ್ತಿತ್ತು. ಬಟ್ ಈಗ ಅದೂನು ಇಲ್ಲ. ಯಾಕಂದ್ರೆ ನಾವು ಪೇಸ್ಟ್ ಅಷ್ಟೇ ಯೂಸ್ ಮಾಡ್ಲಿಕತ್ತೀವಿ ಪ್ಲಸ್ ಬ್ರಷ್. ಸೊ ಎರಡು ಒಂದು ಕೊಂಬೈನ್ ಆಗಿ ನಾವು ಯೂಸ್ ಮಾಡಿದ್ರ ರಿಯಲಿ ನಮ್ ಮೌತ್ ಕೇರ್ ಅದ್ರ ಮೇಲೆ ಬಿಟ್ಟು ಬಿಟ್ಟಂಗ ನಾವು. So paste is very wonderful product ಅಂತಾನೆ ಹೇಳ್ಬೋದು ನಾವು. ಆಮೇಲೆ ಪೊಸಿಷನ್ ಮಾಡ್ಲಿಕ್ಕೂ ಈಸಿ, ಯಾಕಂದ್ರೆ ಮನೇಲೆ ಎಲ್ಲಾರು ಯೂಸ್ ಮಾಡುವಂತದ್ದು, ಸಣ್ಣ ಮಕ್ಕಳಾಗ್ಲಿ ದೊಡ್ಡೋರಾಗ್ಲಿ. ಈಗ ಹಲ್ ನೋವು ಸಮಸ್ಯೆ ಬಹಳ.
ನೀವು ಕಣ್ಣು ಮುಚ್ಚಿ. ಹಾ, ಗುಡ್ ಮಾರ್ನಿಂಗ್ ಹೇಳಿ.
ನಮ್ ಹೇಮಾರ್ದೊಂದ್ ಟೆಸ್ಟಿಮನಿ ಐತ್ರಿ ಮೇಡಮ್. ಅರ್ಜುನ ಐತಲ್ರಿ ಮೇಡಮ್, ಆಕಿ ಅಡಿಗೆ ಮಾಡಕ್ ಹೋಗಿದ್ಲಲ್ರಿ, ಎದಿ ಭಯಂಕರ ನುಸ್ತಿತ್ರಿ ಅದ. 2 ದಿವ್ಸ ನನ್ಗೆ ಹೇಳೇ ಇಲ್ರಿ. ಮೂರನೇ ದಿನ ಬಾಳ್ ನೋವು ಆತಂತೇಳಿ ಹಾಸಿಗೆ ಮಕ್ಕೊಂಡ್ಬಿಟ್ಲ. ಏನಾತ ಹಿಂಗೈತೆ, ಏ ಅರ್ಜುನ್ ಟ್ಯಾಬ್ಲೆಟ್ ಐತೆ ಅಂತೇಳಿ ಟ್ಯಾಬ್ಲೆಟ್ ಕೊಟ್ಟೇರಿ. ವಿತಿನ್ ಹಾಫ್ ಆನ್ ಅವರ್ ಒಳಗೆ ಆಕಿಗೆ ಅದು ಎದೆ ನೋವು ಕಮ್ಮಿ ಆಗೈತೆ ನೋಡ್ರಿ ಮೇಡಮ್. ಅರ್ಜುನ ದಿನಾ ತೊಗೊಳತಾರ.
ಯಾರಿಗೆ? ಹೇಮಾಗ? ಯಾರಿಗ್ರಿ?
ಹೇಮಾಗ.
ಹಾ ಹಾ ಹಾ
ಈಗ ಡೈಲಿ ಅರ್ಜುನ ಇಟ್ಬಿಟ್ಟೆ ನೋಡ್ರಿ, ಡೈಲಿ ಕೊಡ್ತೇವೆ ಅರ್ಜುನ.
ಹೌದು ನೋಡಿ, ಅರ್ಜುನ ಏನಿದೆ ಅಲ್ಲ, ನಿಮ್ಮ ಏನು ಅದು ಆಕ್ಚುಲಿ ಹಾರ್ಟ್ ಪ್ರೊಟೆಕ್ಟರ್. ಅದು ಹಾರ್ಟಿಗೆ ಏನೇ ನಿಮ್ಮ ಇದು ಪ್ರಾಬ್ಲಮ್ ಇದ್ರು ಕೂಡ ಅದು ಕರೆಕ್ಟ್ ಮಾಡ್ತದೆ. ನಮ್ಮ ಹಾರ್ಟ್, ನನ್ನ ಹಾರ್ಟ್ ಹೆಲ್ದಿ ಆಗಿರ್ಬೇಕು ಅಂದ್ರೆ ನೀವು ಅರ್ಜುನವನ್ನ ತಿನ್ಬೇಕು, ಬಳಸ್ರಿ, ಹೇಳ್ರಿ.
Good morning.
ಹಾ, ಗುಡ್ ಮಾರ್ನಿಂಗ್.
ಹೌದ್ರಿ, ಅದು ಬಾಳ್ ನೋವಾಗತ್ತಿತ್ರಿ ಮೇಡಮ್. ಹಿಂಗ ಎದಿ ಚುಚ್ಚದಂಗ ಆಗೋದು, ಎಡಗೈ ಹರಿಯೋದು ಎಲ್ಲಾ ಬಾಳ್ ನೋವಾಗತ್ತಿತ್ರಿ ಅದು. ಇಲ್ಲ ಅದ್ರೊಳಗೆ ಇಲ್ಲೊಂದ್ ಒಬ್ರು ಇದು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ರು. ಮತ್ತ ನಮ್ಮ ಮನ್ಯಾಗಿಂದ ಟೆನ್ಷನ್ ಅದು ಇದು ಆಗಿ ಹಿಂಗ್ ಗಾಬ್ರಿ ಆಗೋದು, ಬಹಳಷ್ಟು ಇದಾಗ ಸುಸ್ತಾಗೋದು, ಗಾಬ್ರಿ ಆಗೋದು, ಎಕ್ದಮ್ ಗಾಲ್ಮೇಲ್ ಆಗೋದು, ಹಿಂಗೆಲ್ಲಾ ಆಗ್ತಿತ್ರಿ. ಆಮೇಲೆ ಹಂಗ ಹೆಂಗೋ ಕಾಫಿ ಕುಡ್ದ್ಮ್ಯಾಗ ಸ್ವಲ್ಪ ಫ್ರೆಶ್ ಅನಸ್ತಿತ್ತು ನನಗ. ನಾ ಕಾಡಿಶಪ್ ಕಾಫಿ ಪರ್ಮನೆಂಟ್ ಇಟ್ಟೇವ್ರಿ. ಆರಾಮ್ ಅನಸ್ತಿತ್ರಿ ಅದು ಕಾಫಿ ಕುಡ್ದಾಗ. ಆಮೇಲೆ ಮತ್ತ ಕೈ ಹರಿಯೋದು ನೋವದು ಚಾಲು ಆಗ್ತಿತ್ರಿ ಅದು ಒಂದ್ ಸೈಡ್ ಎದಿ ನೋವುದು, ಕೈ ಹರಿಯೋದು. ಇದ್ ಯಾಕ್ ಹಿಂಗ ಆಗತ್ತಿತ್ತು, ನಾ ಅಷ್ಟು ಟೆನ್ಷನ್ ಅಂದ್ರು ಕಡಿಮೆ ಮಾಡ್ಕೊಂಡ್ರು ಇದ್ ಯಾಕ್ ಹಿಂಗ ಆಗತ್ತಪ್ಪ ಅನ್ಕೊಂಡ್ ಇವ್ರಿಗೆ ಹೇಳ್ದೆ ರೀ. ಆಮೇಲೆ ಇವ್ರ ಏನ್ ಮಾಡಿದ್ರು, ದವಾಖಾನಿಗ್ ಹೋಗೋಣ ಅಂದ್ರ, ಈಗ ಬ್ಯಾಡ್ರಿಪ್ಪ ದವಾಖಾನಿಗ್ ಏನೋ ಅದೇನೋ ಐತಂದ್ರಲ್ಲ ತೊಂಬರ್ರಿ ಅಂತಂದೆ. ಮತ್ ಹೋಗಿ ಅರ್ಜುನ ತೊಗೊಂಬಂದ್ರಿ ಶಾಪಿಂದ.
ಅರ್ಜುನ ತೊಗೊಂಬಂದು ಫಸ್ಟ್ ದಿವಸ ಏನ್ ಮಾಡ್ದೆ, ಮಧ್ಯಾಹ್ನ 2, ಸಾಯಂಕಾಲ 2 ತಗೊಂಡೆ ರೀ. 4 ತಗೊಂಡ್ಬಿಟ್ಟೆ ರೀ ಒಂದಿನ. ಮತ್ತ ಅದು ಸ್ವಲ್ಪ ಕಡಿಮೆ ಆತ್ರಿ. ಸ್ವಲ್ಪ ಕಡಿಮೆ ಆದಂಗ ಆತು. ಮತ್ತ್ ಎರಡನೇ ದಿವ್ಸನು ಹಂಗ 2 ಟೈಮ್ ತಗೊಂಡೆ ರೀ. ಕರೆಕ್ಟ್, 2 ಟೈಮ್ ತಗೊಂಡೆ. ಆಮೇಲೆ ಮೂರನೇ ದಿನಕ್ ನೋಡ್ರಿ ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ.
ನಾನು ಒಂದ್ 8 ದಿವಸದಿಂದ ಗಾಂಧೀರ ಮತ್ತ ಅಶ್ವಗಂಧ ಎರಡು ತಗೊಲಿಕತ್ತೀನ್ರಿ.
Good morning.
ನನಗ ಏನಂತಂದ್ರ ವೆರಿಕೋಸ್ ಸಲುವಾಗಿ ಅಂತ ಹೇಳಿದ್ರಲ್ಲ, ಸೊ ನರ್ವ್ ಸ್ವಲ್ಪ ಬ್ಲಾಕ್, ಆಮೇಲೆ ಅಲ್ಲೆಲ್ಲೇ ಹಿಂಗೆಲ್ಲ ಕಲರ್ ಕಲರ್ ಇದಾಗಿದೆ, ಸ್ಮಾಲ್ ಸ್ಮಾಲ್ ನರ್ವ್ಸ್ ಕಾಣಿಸ್ತಾವ.
ಓಕೆ.
ಸೊ ಅದ್ರ ಸಲುವಾಗಿ ಸೊ ನಾನು ಅಬ್ಸರ್ವ್ ಮಾಡಿದೆ. ನಾನು ಫೋಟೋ ಪಿಕ್ ತೆಗಿಲಿಲ್ಲ, ಕಂಪೇರ್ ಮಾಡಿದ್ರೆ, ಬಟ್ ನಾನ್ ನೋಡಿ ಅಬ್ಸರ್ವ್ ಮಾಡಿದ್ದೇನಂತಂದ್ರೆ it goes light, ಅಂದ್ರೆ ಸ್ವಲ್ಪ ಕಡಿಮೆ ಆಗ್ಯಾವ್ರಿ. ಏನು ಗಾಂಧೀರದಿಂದ.
ಹೌದು, ಗಾಂಧಿರ ಬ್ಲಡ್ ಸರ್ಕ್ಯುಲೇಷನ್.
ಗಾಂಧೀರ
ಹೌದು, ಬ್ಲಡ್ ಸರ್ಕ್ಯುಲೇಷನ್ ಗೆ ಹೆಲ್ಪ್ ಮಾಡ್ತದೆ. ಪ್ಲಸ್ ಕಫ ಇದ್ರೆ ಅದನ್ನ ತೆಗಿತದೆ. ಯಾರಿಗೆ ಕಂಟಿನ್ಯೂಸ್ ಕಫ ಆಗ್ತಾ ಇದೆ ಗಾಂಧಿರವನ್ನ ಉಪಯೋಗಿಸ್ಲಿಕ್ಕೆ ಹೇಳಿ, ತುಂಬಾ ಒಳ್ಳೆ ಕೆಲಸ ಮಾಡ್ತದೆ. ಪ್ರಶಾಂತ್ ಅವ್ರದ್ದು ಏನಾದ್ರೂ ಟೆಸ್ಟಿಮೋನಿಯಲ್ಸ್ ಅಥವಾ ಏನೋ ಮಾತಾಡೋದಿದ್ರೆ ಮಾತಾಡ್ಬೋದು. Anand Masali sir. ಹಾ, good morning.
Good morning madam.
ಹಾ, ಪ್ರಶಾಂತ್ ಅವ್ರು ಹೇಳಿ. 100% ನಮ್ಮ ಪ್ರಾಡಕ್ಟ್ ಯೂಸರ್ಸ್ ಇವರೆಲ್ಲ, ನಮ್ಮ 100% ನಮ್ಮ ಪ್ರಾಡಕ್ಟ್ ನೆಲ್ಲ ಯೂಸ್ ಮಾಡ್ತಾರೆ. ಹೇಳಿ ಪ್ರಶಾಂತ್.
ಟೈಮ್ ಆಗಿದೆ ಮೇಡಮ್, ಈಗ ವೈಂಡ್ ಅಪ್ ಟೈಮ್.
ಹೌದು, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು.
ನಾನ್ ನೆಕ್ಸ್ಟ್ ಮಂಡೇ 10 ನಿಮಿಷ ಏನ್ ಬೆಳಿಗ್ಗೆ ಸ್ಟಾರ್ಟ್ ಟೈಮ್ ಇರ್ತಲ್ರಿ, ಆಗ ಹೇಳ್ತೇನ್ರಿ. 2-3 ಅದಾವ್ರಿ ಟೆಸ್ಟಿಮೋನಿಯಲ್.
ಹೌದಾ? ಹಾ, Okay, very good Prashant, ಆಯ್ತು.
next.